ನಾನು ಫೋನು.
ಯಾಕೆ? ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಅಮ್ಮ, ದೊಡ್ಡಮ್ಮ, ಅಕ್ಕ ಎಲ್ಲ ಮನೆಗೆ ಬಂದಿದ್ದರು. ಆ ವ್ಲಾಗ್ದೇ ಕಂಟಿನ್ಯೂಷನ್ ಪಾರ್ಟ್ ಇದು. ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಅಂತೂ ಕರೆಂಟೇ ಇಲ್ಲ. ನಿನ್ನೆ ಮಧ್ಯಾಹ್ನ ಹೋಗಿರೋದಿನ್ನು ಕರೆಂಟೇ ಬಂದಿಲ್ಲ. ಅಮ್ಮ, ದೊಡ್ಡಮ್ಮ ಆಗಲಿ, ಅಕ್ಕ ಆಗಲಿ, ಯಾರೇ ಬಂದ್ರೂ ಕೂಡ ಸುಮ್ಮನೆ ಕೂರೋದೇ ಇಲ್ಲ. ಏನಾದರೂ ಕೆಲಸಗಳನ್ನು ಹುಡ್ಕೊಂಡು ಮಾಡ್ತಾನೆ ಇರ್ತಾರೆ. ಏನು ಬೇಡ, ಸುಮ್ಮನಿರಿ, ಒಂದು ದಿನ ಆರಾಮಾಗಿರ್ರಿ ಅಂತಂದರು ಯಾರೂ ಕೂಡ ಕೇಳ್ತಾ ಇಲ್ಲ. ಅವ್ರಿಗೆ ಏನೇನು ಕೆಲಸ ಕಾಣಿಸುತ್ತೆ, ಎಲ್ಲರೂ ಕೂಡ ಒಂದು ಕಡೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ನಿಮಗೆ ಅನ್ನಿಸ್ಬೋದು ಇದೇ ನೆಂಟರು ಕೈಲಿ ಕೆಲಸ ಮಾಡಿಸ್ತಾ ಇದ್ದಾರಲ್ಲ ಅಂತ. ಅವ್ರು ಯಾರೂ ಕೂಡ ಸುಮ್ಮನೆ ಕೂರೋದೇ ಇಲ್ಲ. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ರು. ಅಮ್ಮ ಪಾತ್ರೆ ತೊಳ್ಕೊಟ್ರು, ಹಾಗೆ ನೀರು ಬಿಡ್ತಾರೆ ಅಂತ ಡ್ರಮ್ಗಳನ್ನೆಲ್ಲ ಅವರೇ ತೊಳೆದಿಡ್ತಾಯಿದ್ರು. ಈ ಕಡೆ ಪವಿತ್ರ ಅಕ್ಕ ತರಕಾರಿ ಎಲ್ಲ ಕಟ್ ಮಾಡಿಕೊಡ್ತಾಯಿದ್ರು ಅಡುಗೆ ಮಾಡೋದಕ್ಕೆ. ದೊಡ್ಡಮ್ಮ ಇನ್ನೊಂದು ಕಡೆ ಗುಡಿಸ್ತಾಯಿದ್ರು, ಅಮ್ಮ ಒಂದು ಕಡೆ ಗುಡಿಸ್ತಾಯಿದ್ರು. ನೆಲ ಒರೆಸೋದು ಅಕ್ಕ ನಾನು ನೆಲ ಒರೆಸ್ತೀನಿ ಅಂತ. ಏನೂ ಬೇಡ, ಒಂದು ದಿನ ಆರಾಮಾಗಿರ್ರಿ ಅಂತಂದರೆ ಯಾರೂ ಕೂಡ ಕೇಳ್ತಾ ಇಲ್ಲ. ಏನಾದ್ರೂ ಸ್ವೀಟ್ ಮಾಡ್ತೀನಿ ಅಂತ ಅಂದೆ. ಸಾವಿನ ತಗ ಬಂದು ಮತ್ತೆ ವಾಪಸ್ ಹೋಗ್ಬೇಕಾದ್ರೆ ಸ್ವೀಟ್ ಏನು ಮಾಡಿಸ್ಕೊಂಡು ತಿಂದು ಹೋಗೋದು, ಏನು ಬೇಡ ಏನು ಬೇಡ ಅಂತ ಅಂದರು. ಹಾಗಾಗಿ ಏನೂ ಸ್ವೀಟ್ ಮಾಡ್ತಾ ಇಲ್ಲ. ಇವರೆಲ್ಲ ಬಂದು ಒಟ್ಟಿಗೆ ತುಂಬಾ ದಿನ ಆಗಿತ್ತು. ಒಬ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಯಾರು ಕೂಡ ಮಾಡೋದು ಬೇಡ, ಈ ಥರ ಮಾಡ್ಕೊಂಡು ಮಾಡಬಾರ್ದು ಅಂತ ಹೇಳಿದರು. ಹಾಗಾಗಿ ಮಾಡಲಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಮಾಡೋಣ ಅಂತ. ನನ್ನ ಮಕ್ಕಳಂತೂ ನಮ್ಮ ಅಮ್ಮನ ಬಿಟ್ಟು, ಅವ್ರ ಅಜ್ಜಿನ ಬಿಟ್ಟು ಅಳ್ಳಾಡ್ತಾನೇ ಇಲ್ಲ. ಅವ್ರು ಎಲ್ಲಿಗೆ ಹೋಗ್ತಾರೆ ಅಲ್ಲಿಗೆ ಹೋಗಿ ಕೂತ್ಕೊಳ್ಳೋದು. ಮನೆ ಒಳಗೆ ನೋಡ್ಬೋದು ಎಷ್ಟು ಕತ್ತಲೆ ಆಗಿದೆ ಅಂತ. ಬೆಳಗ್ಗೆನೇ ಕೆಲಸ ಶುರುವಾಗಿತ್ತು. ಹಾಗೆ ಕರೆಂಟ್ ಕೂಡ ಇಲ್ಲ. ಮಳೆ ಬರೋ ಥರ ಆಗಿದೆ, ಮೋಡ ಆಗಿದೆ. ಹಾಗಾಗಿ ವಿಡಿಯೋ ಅಷ್ಟು ಕ್ಲಾರಿಟಿಯಾಗಿ ಬಂದಿಲ್ಲ, ಡಲ್ಲಾಗಿ ಬಂದಿದೆ. ಹಾಗೆ ನಾನಿವಾಗ ಕಿಚಡಿ ಮಾಡಿ ಕಾಯಿ ರಸ ಮಾಡೋಣ, ಸಾಂಬಾರು ಮಾಡಿ ಅಂತ ಅಂದ್ಕೊಂಡೆ. ಕಾಯಿ ರಸ ಮಾಡೋದಕ್ಕೂ ಕೂಡ ಕರೆಂಟ್ ಬರಲಿಲ್ಲ. ಸಾಂಬಾರು ಮಾಡಿ ಕಿಚಡಿ ಮಾಡಿದೆ. ದೊಡ್ಡಮ್ಮ ಸೊಪ್ಪೆಲ್ಲ ಸೋಸ್ಕೊಡ್ತಾಯಿದ್ರು. ಮಿಕ್ಸ್ ತರಕಾರಿಗಳನ್ನೆಲ್ಲ ಹಾಕಿ ಸಾಂಬಾರು ಮಾಡಿ ಕಿಚಡಿ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್. ನಮ್ಮ ಕಡೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಒಬ್ಬರು ದೊಡ್ಡಮ್ಮ ತಿಂಡಿ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೊರಟರು. ನನ್ನ ಹಸ್ಬೆಂಡ್ ಹೋಗಿ ಡ್ರಾಪ್ ಮಾಡಿ ಬರ್ತಾರೆ. ಇಲ್ಲಿಂದ ಒಂದು 20 ನಿಮಿಷ ಆಗಬಹುದು ಅಷ್ಟೇ, ಹತ್ರ ಆಗುತ್ತೆ. ಹಾಗೆ ನಿತ್ಯಾಗೆ ದೊಡ್ಡಮ್ಮ ಬರಲಿ ಅಕ್ಕ ಬರಲಿ ನೀನು ತಲೆ ಬಾಚು ಅಂತ ಕೇಳೋದು. ಅವ್ರು ಚೆನ್ನಾಗಿ 4 ಕಾಲು ಅಥವಾ 5 ಕಾಲಿನ ಜಡೆ ಹಾಕ್ತಾರೆ ಅಂತ. ನಂಗೆ ಪ್ರತಿದಿನ ಅಷ್ಟೊಂದು ಟೈಮ್ ಇರೋದಿಲ್ಲ, ಹೇಗೆ ಬೇಕಾಗ ಹಾಕಿರ್ತೀನಿ. ಆದರೆ ಅವ್ರು ಬಂದಾಗ ಅವ್ರ ಕೈಲಿ ಹಾಕಿಸ್ಕೊಳ್ಬಹುದು ಅಂತ 2 ಜಡೆ ಹಾಕಿಸ್ಕೊಂಡು ಹೋಗಬೇಕಿತ್ತು. ಆದರೆ 5 ಕಾಲಿನ ಜಡೆನೇ ಬೇಕು ಅಂತ ಹಾಕಿಸ್ಕೊಳ್ತಾ ಇರೋದು. ಚೆನ್ನಾಗಿ ಎಣ್ಣೆ ಹಚ್ಚಿ ಅಕ್ಕ ಎಲ್ರಿಗೂ ಮಸಾಜ್ ಮಾಡಿ ಜಡೆ ಹಾಕ್ತಾಯಿದ್ರು. ನಾನು ಕೂಡ ಎಣ್ಣೆ ಹಚ್ಚಿಸ್ಕೊಂಡು ಮಸಾಜ್ ಮಾಡಿಸ್ಕೊಂಡೆ. ಆ ಥರ ಎಣ್ಣೆ ಯಾರಾದರೂ ಹಚ್ಚಿದ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಬೇಡ ಅಂತಂದರೂ ಕೇಳಲಿಲ್ಲ. ಅಲ್ಲೇ ಅಕ್ಕಿ ಇತ್ತು, ಏನಕ್ಕೆ ಇಟ್ಟಿದ್ಯಾ ಅಂತ ಕೇಳಿದರು. ಹಬ್ಬ ಎಲ್ಲ ಮುಗಿದ್ಮೇಲೆ ಅದನ್ನು ಕ್ಲೀನ್ ಮಾಡಬೇಕು ಅಂತ ಅಂದೆ.
ಬೇಡ ಅಂದರೂ ಕೇಳಲಿಲ್ಲ. ಅಕ್ಕ ತಂಗಿ ಇಬ್ಬರು ಕೂಡ ಕೂತ್ಕೊಂಡು ಅಕ್ಕಿ ಮಾಡಿಕೊಡ್ತಾಯಿದ್ರು. ಅಲ್ಲಿ ಇನ್ನೊಬ್ರು ದೊಡ್ಡಮ್ಮ ಕಾಣಿಸ್ತಾ ಇದ್ದಾರಲ್ಲ, ಅವ್ರನ್ನ ಅಷ್ಟೊಂದು ನಾನು ವ್ಲಾಗಲ್ಲಿ ತೋರಿಸಿಲ್ಲ. ಅವ್ರ ಊರಿಗೆ ಹೋದಾಗೆಲ್ಲ ವ್ಲಾಗ್ ಮಾಡಿದ್ದೀನಿ, ಅವ್ರು ಜಾಸ್ತಿ ತೋರಿಸಿರೋದಿಲ್ಲ ಅಷ್ಟೇ. ಅವರೇ ದೊಡ್ಡ ಅಕ್ಕ. ನಮ್ಮ ತಾತ ಅಜ್ಜಿಗೆ 8 ಜನ ಮಕ್ಕಳಂತೆ, ಅವರೇ ಫಸ್ಟ್ನೇವರು ಇವರೇ. ದೊಡ್ಡಮ್ಮ ಎಲ್ಲ ಹೋಗಿ ಆದಮೇಲೆ ಒಬ್ಬರು ಬೇಗ ಕೆಲಸ ಇದೆ ಬೇಗ ಹೋಗಬೇಕು ಅಂತ ಹೋದರು, ಅವ್ರು ನಿಮಗೆ ಗೊತ್ತು. ಹಾಗೆ ಈಗ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ವಿ. ಹಾಗೆ ಇನ್ನು ಮನೆ ಕೆಲಸ ಮಾಡೋದು, ಎಲ್ಲರೂ ಕೂಡ ಹಾಲಲ್ಲಿ ಒಟ್ಟಿಗೆ ಹಾಸ್ಕೊಂಡು ಮಲ್ಕೊಂಡಿದ್ವಿ. ಹಾಸಿಗೆ ಎಲ್ಲ ಒಂದು ಹತ್ರ ಅಕ್ಕ ಫೋಲ್ಡ್ ಮಾಡಿ ಇಟ್ಟಿದ್ರು. ಈಗ ಅದ್ರ ಜಾಗಕ್ಕೆ ಇಡುವಂತಹ ಸಮಯ. ಇವತ್ತು ಒಂದಿನ ಉಳ್ಕೊಂಡಿದ್ರೆ ಚೆನ್ನಾಗಿರೋದು, ಆದರೆ ಎಲ್ಲರೂ ಕೂಡ ಹಸು ಸಾಕಿರೋದ್ರಿಂದ 2-3 ದಿನ ಆ ರೀತಿಯಾಗಿ ಉಳ್ಕೊಳ್ಳೋದಕ್ಕಾಗೋದಿಲ್ಲ, ಇನ್ನೊಬ್ಬರು ನೋಡ್ಕೊಳ್ಳೋದಕ್ಕಿಲ್ವಲ್ಲ. ಹಾಗಾಗಿ ಯಾರೇ ಬಂದ್ರೂ ಬೆಳಗ್ಗೆ ಬಂದು ಸಂಜೆ ಹೋಗಬೇಕು ಅಂತ ಅಂತಾರೆ. ನಿನ್ನೆ ಒಂದಿನ ಎಲ್ಲರೂ ಕೂಡ ಉಳ್ಕೊಂಡ್ರು, ತುಂಬ ಖುಷಿ ಆಗಿತ್ತು. ನೈಟ್ 10-11 ಗಂಟೆವರೆಗೂ ಕೂಡ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾತಾಡಿದ್ವಿ. ಕರೆಂಟ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು, ಏನು ಮಾಡೋದಕ್ಕೂ ಕರೆಂಟ್ ಇಲ್ಲ. ಗೋಲ್ಗಪ್ಪ ಮಾಡ್ತೀನಿ, ಸ್ವೀಟ್ ಏನು ಬೇಡ ಅಂತ ಅಂದೆ. ಬಟಾಣಿ ಕಾಳೆಲ್ಲ ನೆನೆ ಹಾಕಿಟ್ಟಿದ್ದೆ, ಗೋಲ್ಗಪ್ಪ ಅದನ್ನಾದರೂ ಮಾಡ್ತೀನಿ ಅಂತ, ಬೋಂಡ ಮಾಡ್ತೀನಿ ಅಂತಂದರೆ ಗ್ಯಾಸ್ಟಿಕ್ಕು ಬೇಡ ಬೇಡ ಅಂತಂದರು. ಗೋಲ್ಗಪ್ಪ ಮಾಡೋಣ ಅಂದರೆ ಕರೆಂಟೇ ಬರಲಿಲ್ಲ. ಎಷ್ಟೊತ್ತು ವೆಯ್ಟ್ ಮಾಡಿದ್ವಿ, ನಿನ್ನೆ ಅಂತೂ ಕರೆಂಟೇ ಇಲ್ಲ. ನೈಟ್ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಮಲಗೋದೇ ಕಷ್ಟ ಅನ್ನೋ ಥರ ಆಯಿತು. ಬ್ಯಾಟ್ರಿಗಳೆಲ್ಲ ಇರುತ್ತೆ, ಆದ್ರೂ ಕೂಡ ಕರೆಂಟ್ ಇದ್ದಂಗೆ ಆಗೋದಿಲ್ಲ.
ನಿನ್ನೆ ಹಾಸಿಗೆಗಳನ್ನೆಲ್ಲ ತೆಗೆದಿದ್ದೆ, ಹಾಗಾಗಿ ಮತ್ತೆ ಈಗ ಮನೆ ಕ್ಲೀನ್ ಮಾಡೋದಕ್ಕೆ ಅಂತ ಎಲ್ಲದನ್ನು ಆ ಜಾಗಗಳಿಗೆ ಇಟ್ಟು ಜೋಡಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲದೂ ಕೂಡ ಆಯಿತು. ಅಕ್ಕ ದೊಡ್ಡಮ್ಮ ಎಲ್ಲರೂ ಕೂಡ ಹೋದರು. ಹೋದ್ಮೇಲೆ ಸ್ವಲ್ಪ ಬೇಜಾರು, ಎಷ್ಟೊತ್ತಿಗೆ ಬರ್ತಾರೋ ಅಂತ ಕಾಯ್ತಾ ಇರ್ತೀವಿ. ಆದರೆ ಬಂದು ಹೋದ್ಮೇಲೆ ಒಂದು ದಿನ ಆದ್ರೂ ಅದೇ ನೆನಪಾಗ್ತಾ ಇರುತ್ತೆ. ಅದೇ ರೀತಿಯಾಗಿ ನನಗೂ ಕೂಡ ನೆನಪಾಗ್ತಾಯಿತ್ತು. ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ತುಂಬ ಬೇಜಾರಾಗ್ತಾಯಿತ್ತು. ಹಾಗೆ ಈಗ ಒಂದು ಕೃಷ್ಣ ತುಳಸಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ತುಂಬ ದಿನದಿಂದ ಗಿಡ ಸಿಕ್ಕಿರಲಿಲ್ಲ, ಇವತ್ತು ಸಿಕ್ತು. ಅಲ್ಲೇ ಸಂಜೆ ಆಗಿದೆ, ಹಾಗಾಗಿ ಬೆಳಕು ಸ್ವಲ್ಪ ಕಡಿಮೆ ಇದೆ. ಗಿಡ ಸಿಕ್ತು ಇವತ್ತು. ಹಾಗಾಗಿ ಶ್ರೀ ತುಳಸಿ ಜೊತೆಗೆ ಕೃಷ್ಣ ತುಳಸಿ ಕೂಡ ಹಾಕ್ತೆ. ಅದೊಂದು ಗಿಡ ಹಾಕಿ ನೀರು ಹಾಕ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಡೇ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಶುರು ಮಾಡೋಣ. ಏನು ಮಾಡ್ತಿದ್ಯಾ ಬಂಗಾರಿ? ಲಡ್ಡು ಪಡ್ಡು ಏನು ಮಾಡ್ತಾಯಿದ್ಯಾ? ಪಾಪಕ್ಕೆ ಸೊಟ್ರಿಗ್ತಾ ಇದೆಯಾ? ಪಾಪನ ಮುಖನೇ ಕಾಣಿಸ್ತಾ ಇಲ್ಲ. ಲಡ್ಡು ಸೊಟರ್ ತಗೊಂಡೋಗಿ ಗೊಂಬೆಗೆ ಇಕ್ತಾ ಇರೋದು ಅವಳು ಪಾಪು ಅಂತೆ. ಇವಾಗ ತಾನೇ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಆಯಿತು. ಕ್ಲೀನಾಗಿ ಅರ್ಧ ಗಂಟೆನೇ ಇರೋಕೆ ಬಿಡಲ್ಲ ಈ ತರಲೆ ಅಲ್ವಾ? ಇಲ್ಲೋಡು, ಯಾಕೆಲ್ಲ ಅರ್ವದು ನೀನು? ಹಾಂ, ಗುಂಡಿ ಹಾಕ್ತಾಯಿದೆಯಾ? ಪಾಪಕ್ಕೆ ಚಳಿ ಆಗುತ್ತೆ. ನೀನು ಫಸ್ಟು ಪಾಪ, ನೀನು ಟೋಪಿ ಹಾಕು, ಟೋಪಿ ಹಾಕು.
ಸರಿ ಆಯ್ತು ಬಿಡೋದು.
ನಿನ್ನೆಯಿಂದ ಯಾಕೋ ಅಷ್ಟು ವ್ಲಾಗ್ ಮಾಡೋದಕ್ಕೆ ಮನಸ್ಸೇ ಇರಲಿಲ್ಲ, ಸ್ವಲ್ಪ ಬೇಜಾರಾಗ್ತಾಯಿತ್ತು. ಹಾಗೆ ಮನೇಲೇ ಇದ್ದು ಒಂಥರ ಅನ್ನಿಸ್ತಾ ಇತ್ತು, ಯಾಕೋ ಬಾಡಿ ಪೇಯ್ನ್ ಇದೆ ಅಂತ ಅನ್ನಿಸ್ತಾ ಇತ್ತು. ಬೆಳಗ್ಗೆಯಿಂದ ಮಲಗಿ ರೆಸ್ಟ್ ಮಾಡಿದೆ, ಈಗ ಬೇಜಾರಾಗ್ತಾಯಿತ್ತು ಅಂತ ನನ್ನ ಹಸ್ಬೆಂಡ್ ತೋಟಕ್ಕೆ ಬಂದರು. ಏನೂ ಕೆಲಸ ಇಲ್ಲ ನನಗೆ, ಹಾಗೆ ಒಂದು ಸಲ ತೋಟಕ್ಕೆ ಹೋಗಿ ಬರೋಣ, ಮೈಂಡು ಸ್ವಲ್ಪ ರಿಫ್ರೆಶ್ ಅಂತ ಅನಿಸುತ್ತೆ ಅಂತ ಇವಾಗ ತೋಟಕ್ಕೆ ಬಂದಿದ್ದೀನಿ. ಇದಕ್ಕೆ ಫಸ್ಟು ಮೇವು ಹಾಕಿದ್ವಿ, ನಿಮಗೆ ತೋರಿಸಿದ್ದೆ ನಾನು ಅದನ್ನು. ಇವಾಗ ಮೇವು ಬೇಡ, ಏನಾದರೂ ಅದಕ್ಕೆ ತರಕಾರಿ ಹಾಕೋಣ ಅಂತ ಎಲ್ಲ ತೆಗೆದು ಮೇವನ್ನೆಲ್ಲ ತೆಗೆದು ಬೇಸಾಯ ಓಡಿಸಿ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಅಡಿಕೆ ಸೊಸಿ ಹಾಕಿದ್ದಾರೆ, ಇನ್ನು ಪುಟಾಣಿ ಇದೆ, ದೊಡ್ಡದಾಗಿಲ್ಲ, ಅದಕ್ಕೋಸ್ಕರ ಅದ್ರ ಒಳಗೆ ಇನ್ನೂ ಬೆಳಿಬೋದು, ಜಾಗ ಇದೆ ಅಂತ ಆ ರೀತಿಯಾಗಿ ಈ ಥರ ಬೇಸಾಯ ಓಡಿಸಿ ರೆಡಿ ಮಾಡಿದ್ದಾರೆ. ಮುಂದೆ ತೋರಿಸ್ತೀನಿ ಏನು ಮಾಡ್ತಾರೆ ಅದರಲ್ಲಿ ಅಂತ. ಹಾಗೆ ಲಡ್ಡುನ ತೋಟಕ್ಕೆ ಕರ್ಕೊಂಡು ಬಂದಿದ್ದರು. ಸ್ವಲ್ಪ ಹೊತ್ತು ಚೆನ್ನಾಗಿ ಆಟ ಆಡಿದ್ಲು, ನಂತರ ಬೇಜಾರಾಗ್ತಾ ಇದೆ ಮನೆಗೆ ಹೋಗೋಣ ಅಂತ ಅಂದ್ಲು. ಅವರಪ್ಪ ಹಸುವಿಗೆ ಮೇವು ಹಾಕಿ ಬರ್ತೀನಿ, ನಂತರ ತೋಟದಿಂದ ಮನೆಗೆ ಹೋಗೋಣ ಅಂತ ಹೇಳಿ ಹೋಗಿದ್ದಾರೆ. ಲಡ್ಡು ಅದೇನು ಹಾಕೊಡು ಮಮ್ಮಿ ಫೋನಲ್ಲಿ ಅಂತ ಕೇಳ್ತಾ ಇರೋದು. ಫೋನ್ ಯೂಸ್ ಮಾಡೋದು ಒಳ್ಳೇದಲ್ಲ ಮಕ್ಳಿಗೆ ಕೊಡೋದು, ಹಾಗಾಗಿ ಫೋನ್ ಜಾಸ್ತಿ ಕೊಡೋದಿಲ್ಲ. ದಿನಕ್ಕೆ ಜಾಸ್ತಿ ಅಂದರೆ ಒಂದು 20 ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಯೂಸ್ ಮಾಡ್ತಾಳೇನೋ ಅಷ್ಟೇ. ಒಂದೊಂದು ದಿನ ಅದು ಕೂಡ ಕೊಡೋದಿಲ್ಲ, ಹಠ ಮಾಡಿದಾಗ ಮಾತ್ರ ಅಷ್ಟು ಕೊಡೋದು. ಅಭ್ಯಾಸ ಮಾಡಿಸಿಲ್ಲ, ಅಭ್ಯಾಸ ಮಾಡಿಸಿದ್ರೆ ಬೇಕೇ ಬೇಕು ಅಂತ ಅಂತಾರೆ. ಚಿಕ್ಕದ್ರಿಂದ ಹೇಗೆ ಕಲಿಸ್ತೀವಿ ಆ ರೀತಿಯಾಗಿ. ಇವಾಗ ಹಸ್ಗಳಿಗೆಲ್ಲ ಮೇವು ತೊಗೊಂಡು ಬಂದು ಹಾಕಿದ್ರು. ಅಕ್ಕ ಇದ್ದಾಗಲೇ ಪಾನಿಪುರಿ ಮಾಡ್ತೀನಿ ಅಂತ ಹೇಳಿದ್ದೆ. ಅಮ್ಮ ದೊಡ್ಡಮ್ಮ ಎಲ್ಲ ಇದ್ರಲ್ಲ, ಅವ್ರು ಬೇಡ ಇವತ್ತೇನು ಸ್ವೀಟ್ ಏನು ಮಾಡಬಾರ್ದು ಅಂತ ಅಂದರು. ಹಾಗಾದರೆ ಬೋಂಡ ಮಾಡ್ತೀನಿ ಅಂದೆ, ಅದಕ್ಕೂ ಬಿಡಲಿಲ್ಲ. ಪಾನಿಪುರಿ ಮಾಡೋಣ ಗೋಲ್ಗಪ್ಪ ಅಂತ ಅಂದ್ಕೊಂಡು ಬಟಾಣಿ ಎಲ್ಲ ನೆನೆ ಹಾಕಿದ್ದೆ. ಆದರೆ ಪಾನಿ ಮಸಾಲ ರುಬ್ಬೋದಕ್ಕೆ ಕರೆಂಟೇ ಇರಲಿಲ್ಲ. ಮಕ್ಕಳಿಗೆಲ್ಲ ಹೇಳಿದ್ದೆ ಮಾಡಿಕೊಡ್ತೀನಿ ಅಂತ, ಅವತ್ತು ಮಾಡೋದು ಮಿಸ್ ಆಯಿತು. ದೊಡ್ಡಮ್ಮ ಅಮ್ಮ ನಮಗೆಲ್ಲ ಅದೇನು ಅಷ್ಟೊಂದು ಇಷ್ಟ ಆಗೋದಿಲ್ಲ, ಬೇಡ ಅಂತ ಅಂದರು. ಕರೆಂಟು ಇರಲಿಲ್ಲ ಮಾಡೋಕ್ಕೆ. ಮಕ್ಳಿಗೆ ಹೇಳಿ ಮಾಡ್ತೀನಿ ಅಂತ ಹೇಳಿದ್ದೆ. ತುಂಬ ಖುಷಿಯಾಗಿದ್ದರು. ಮತ್ತೆ ಮಾಡಲಿಲ್ಲ ಅಂತ, ಅಮ್ಮ ನೀನು ಅವತ್ತು ಹೇಳ್ದೆ ಮಾಡೇ ಇಲ್ಲ ಅಂತ ಕೇಳಿದರು. ಹಾಗಾಗಿ ಅವ್ರ ಖುಷಿಗಿಂತ ಏನಿದೆ ಅಲ್ವಾ, ಹೊರಗಡೆ ಫುಡ್ ಕೊಡಬಾರ್ದು ಅಂತ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀವಿ. ಮನೇಲೇ ಏನೂ ಮಾಡಿಕೊಡ್ಲಿಲ್ಲ ಅಂತಂದರೆ ಅವರಿಗೂ ಕೂಡ ಬೇಜಾರಾಗುತ್ತಲ್ವ, ಹಾಗಾಗಿ ಕೇಳ್ತಾಯಿದ್ರು ಅಂತ ಇವತ್ತು ಸಂಜೆ ಗೋಲ್ಗಪ್ಪ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಮಾಡಬಹುದು, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ಆರ್ಟಿಫಿಷಿಯಲ್ ಟೇಸ್ಟಿಂಗ್ ಪೌಡರ್ಗಳನ್ನು ಯಾವುದನ್ನು ಅಷ್ಟು ಆ್ಯಡ್ ಮಾಡಿರೋದಿಲ್ಲ, ಆರೋಗ್ಯಕ್ಕೂ ಒಳ್ಳೆಯದಾಗಿರುತ್ತೆ. ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಮನೇಲಿ ಮಾಡ್ಕೊಂಡು ತಿಂದರೆ ಆರೋಗ್ಯವಾಗೂ ಇರುತ್ತೆ, ಹೇಗೆ ಮಾಡಿರ್ತಾರೋ ಅನ್ನೋ ಟೆನ್ಷನ್ ಇರೋದಿಲ್ಲ. ನಮಗೆ ಎಷ್ಟು ಬೇಕೋ ಅಷ್ಟನ್ನು ತಿನ್ನಬಹುದಲ್ವ, ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಹೊರಗಡೆ ಟೇಸ್ಟಿಗಿಂತ ಹಿಂಗೆ ಕಡಿಮೆ ಏನಿರೋದಿಲ್ಲ. ಈ ರೀತಿ ಟ್ರೈ ಮಾಡಿ, ನಿಮಗೂ ಕೂಡ ಖಂಡಿತವಾಗಿಯೂ ಇಷ್ಟ ಆಗುತ್ತೆ.
ನಿತ್ಯ ಕೂಡ ಚೆನ್ನಾಗಿದೆ ಅಂತ ಹೇಳಿದರು. ಹಾಗೆ ನನ್ನ ಹಸ್ಬೆಂಡ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟು ಅಂತ ಹೇಳಿದರು. ಆ ಲಡ್ಡುಗೆ ಅಷ್ಟೊಂದೆಲ್ಲ ಖಾರ ಎಲ್ಲ ಇಷ್ಟ ಆಗೋದಿಲ್ಲ, ಬರೀ ಪೂರಿ ತಿನ್ಕೊಳ್ತಾಳೆ ಅವಳು. ಚೆನ್ನಾಗಿತ್ತು ಒಂಥರ ಪಾನಿಪುರಿ ಪಾರ್ಟಿ. ಚೆನ್ನಾಗಿದೆ ಅಂತ ಹೇಳಿದ ಕೇಳಿ ಇನ್ನೂ ಖುಷಿ ಆಯಿತು. ನಾವು ಕಷ್ಟಪಟ್ಟು ಮಾಡಿರೋದು ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದ ತಕ್ಷಣ ಅದೆಲ್ಲ ಮರ್ತೋಗುತ್ತೆ ಅಲ್ವಾ? ಅದೇ ರೀತಿಯಾಗಿ ನನಗೂ ಹೇಳಿದಾಗ ತುಂಬಾ ಖುಷಿ ಆಯಿತು. ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಪಾನಿಪುರಿ ತಿಂದ್ವಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.